ರಾಮದುರ್ಗ ಪರಿಶ್ರಮ ಕ್ರೆಡಿಟ್ ಸೌಹಾರ್ದ ಬ್ಯಾಂಕ್ ಪ್ರಥಮ ವಾರ್ಷಿಕೋತ್ಸವ. ಈ ಒಂದು ಕಾರ್ಯಕ್ರಮದಲ್ಲಿ ಪರಿಶ್ರಮ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷ ಆರ್ ಎಚ್ ತೋಳಗಟ್ಟಿ ವಕೀಲರು ಮಾತನಾಡಿದರು. ಬಾಪೂಜಿ ಮಲ್ಟಿಸ್ಟೇಟ್ ಕ್ರೆಡಿಟ್ ಸಹಕಾರಿ ಬ್ಯಾಂಕ್ ಬಾಗಲಕೋಟ ಇದರ ಸಂಸ್ಥಾಪಕ ಅಧ್ಯಕ್ಷರಾದ ಎಸ್ಆರ್ ಪಾಟೀಲ್ ಇವರ ಅಮೃತ ಹಸ್ತದಿಂದ ಮತ್ತು ಪೂಜ್ಯರಾದ ಶ್ರೀ ವೆಂಕಟೇಶ್ ಮಹಾರಾಜರು ಅವಧೂತ್ ಮಠ ತೊಡ್ಡಿಕಟ್ಟಿ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಪ್ರಾರಂಭವಾದ ಈ ಸಹಕಾರಿ ಬ್ಯಾಂಕ್ ಕೇವಲ ಹತ್ತು ತಿಂಗಳಲ್ಲಿ ಕೋಟಿ ರೂಪಾಯಿಗೂ ಮೇಲೆ ವಹಿವಾಟು ನಡೆಸುತ್ತಿರುವುದು ತುಂಬಾ ಹೆಮ್ಮೆ ತಂದಿದೆ ಎಂದು ಹೇಳಿದರು. ಈ ಯಶಸ್ಸಿಗೆ ಕಾರಣ ನಮ್ಮ ಸಹಕಾರಿಯ ಆಡಳಿತ ಮಂಡಳಿಯ ಎಲ್ಲ ನಿರ್ದೇಶಕರುಗಳ ಹಾಗೂ ಸಿಬ್ಬಂದಿಗಳ ನಿರಂತರ ಶ್ರಮ, ಷೇರುದಾರರ, ಠೇವಣಿದಾರರ ಮತ್ತು ಸಣ್ಣ ಸಣ್ಣ ವ್ಯಾಪಾರಸ್ಥರ, ಬೀದಿ ಬದಿಯ ವ್ಯಾಪಾರಿಗಳ ಅಚಲವಾದ ನಂಬಿಕೆ ಮತ್ತು ವಿಶ್ವಾಸದೊಂದಿಗೆ ರಾಮದುರ್ಗದಲ್ಲಿ ಒಂದು ಸದೃಢ ಸಹಕಾರ ಬ್ಯಾಂಕ್ ಎಂಬ ಹೆಸರಿನೊಂದಿಗೆ ದಾಪುಗಾಲು ಇಡುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ಪರಿಶ್ರಮ ಆಡಳಿತ ಮಂಡಳಿಯ ಉಪಾಧ್ಯಕ್ಷರಾದ ಗಣೇಶ್ ಏಣಿ, ಆಡಳಿತ ಮಂಡಳಿಯ ಸದಸ್ಯರಾದ ಈಶ್ವರ್ ತೋಟಿಗೇರ್, ಇಂಜಿನಿಯರ್ ಎಚ್ ಆರ್ ಪಾಟೀಲ್, ರಾಮು ನಾಯ್ಕ, ಅಲಿ ಸಾಹೇಬ್ನವರ್, ಜಗದೀಶ್ ದೇವರದ್ದಿ, ಶ್ರೀಮತಿ ಪದ್ಮಾವತಿ ಸಿದ್ದಲಿಂಗಪ್ಪನವರ್, ಶ್ರೀಮತಿ ರಾಜೇಶ್ವರಿ ಮೆಟ್ಗುಡ್ಡ, ಶ್ರೀಮತಿ ರೇಣುಕಾ ಅರ್ಶಿನ್ಗೋಡಿ ಮತ್ತು ಕಾರ್ಯದರ್ಶಿ ಕಾರ್ಯನಿರ್ವಾಹಕ ಚಿದಾನಂದ ಮುಗುಳಿ, ಖಜಾಂಚಿ ಮೌನೇಶ್ ಕುದುರಿಮೋತಿ ಹಾಗೂ ಪಿಗ್ಮಿ ಕಲೆಕ್ಟರ್ರಾದ ರಾಜೇಶ್ ಸಾಬ್ ಜಕಾತಿ, ನಿಂಗಪ್ಪ ನಾಯ್ಕರ್ ಉಪಸ್ಥಿತರಿದ್ದರು.